ದೈವದ ಪ್ರತಿಷ್ಠಾಪನೆ ಆದ 12 ವರ್ಷ ಜಿಂಜುನಂಚಿನ ಈ ಪೊರ್ಲ ಪೊರ್ತುಡು ಸಾನ್ನಿಧ್ಯಡ್ ಮಹಾಕುಂಭಾಭಿಷೇಕ ಮಲ್ಪೊಡು ಪನ್ಪಿನ ತೀರ್ಮಾನ ಆತಂಡೆ. ಅವೆತ ಒಟ್ಟಿಗೆ ಕ್ಷೇತ್ರದ ಧರ್ಮದೈವಲೆಗೆ ಕೋಲೋತ್ಸವ, ನೇಮೋತ್ಸವ, ಅಂಚನೆ ಮಹಾ ಅನ್ನ ಸಂತರ್ಪಣೆ, ಬೇತೆ ಬೇತೆ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ಸಂದರ್ಭಡು ನಡಪೆರುಂಡು. ಏಪ್ರಿಲ್ 3 ತಾರೀಕರ್ದು 7 ತಾರೀಕು ಮುಟ್ಟ ನಡಪುನಂಚಿನ ಈ ಒಂಜಿ ಕಾರ್ಯಕ್ರಮದ ಪೂರ್ಣ ಮಾಹಿತಿ ಒಪ್ಪುನಂಚಿನ ಆಮಂತ್ರಣ ಪತ್ರಿಕೆ ಬಿಡುಗಡೆದ ಪೊರ್ಲ ಪೊರ್ತುಡು ನಮ್ಮ ಮಾತೆರ್ಲ ಮೂಲು ಒಟ್ಟು ಸೇರೊಂದ ದೈವದ ಮಿತ್ ಪ್ರೀತಿ ದೀವೊಂದು, ನಮ್ಮ ಧರ್ಮದರ್ಶಿಲನ ಮಿತ್ ಅಭಿಮಾನ ದೀವೊಂದು ಈ ಕಾರ್ಯಕ್ರಮಡು ಪಾಲ್ಪಡೆಯೊಂದು ಪುನಂಚಿನ ಮಾತ ಭಕ್ತಾದಿ ಬಂಧುಲೇನು ಒರುವರ ಸಾನ್ನಿಧ್ಯದ ಪರವಾದ ಆತ್ಮೀಯವಾದ ಕಾರ್ಯಕ್ರಮಗೂ ಎತ್ಕೊನೊಂದುಲ್ಲ. ಬಿಡುಗಡೆ ಕಾರ್ಯಕ್ರಮಡು ನಮ್ಮೊಟ್ಟಿಗೆ ಮಲ್ಲ ಬಿನ್ನೆರಾದ ಬೇತೆ ಬೇತೆ ಕ್ಷೇತ್ರದ ಗಣ್ಯರ್ ನಕಲು ಪಾಲ್ಪಡೆಯೊಂದುಲೇರು. ಅಂಚನೆ ಸುರುಕಾದ ನಮ್ಮ mangalore ಮಹಾನಗರ ಪಾಲಿಕೆದ ನಮ್ಮ ವಾರ್ಡ್ದ ಗೌರವಾನ್ವಿತ ಸದಸ್ಯರು ಶ್ರೀಮತಿ ಸಂಗೀತಾ ಆರ್ ನಾಯಕ್ ದಯಮಲ್ತದೆ ಮುಲ್ಪ ಎದುರುಡು ಬತ್ತದೆ ಎಂಕ್ಲೊಟ್ಟಿಗೆ ಕಾರ್ಯಕ್ರಮಡು ಪಾಲ್ಪಡೆಯೊಂದು ಪ್ರಾರ್ಥನೆ ಮಲ್ಪ. ಅಂಚಿನ ಸದಾಶಿವ ಶೆಟ್ಟಿ ನಡಿಗುತ್ತು ಅಡ್ಯಾರ್ ದಯಮಲ್ತದೆ ಈರ್ಲ ವೇದಿಕೆಗೆ ಬರ್ತದೆ ಎಂಕ್ಲೊಟ್ಟಿಗೆ ಕಾರ್ಯಕ್ರಮ ಪಾಲ್ದೆತ್ತು ನೋಡು. ನಮ್ಮೊಟ್ಟಿಗೆ ಬಂದಲೆ ಶ್ರೀ ಜುಮಾದಿ ಬಂಟ ದೇವಸ್ಥಾನದ ಮುಂಡ ಪೂಜಾರಿ ಜಗದೀಶ್ ಮುಂಡ ಪೂಜಾರಿ ಈ ಕಾರ್ಯಕ್ರಮದ ನಮ್ಮೊಟ್ಟಿಗೆ ಪಾಲ್ಪಡೆಯೋದಕ್ಕೆ ಏನನ್ವಾ.
ಶ್ರೀದೇವಿ ಕ್ಯಾಟರಸ್ದ ಮಾಲಕರು ಬಾಲಕೃಷ್ಣ ಕುಕ್ಯಾನ್ ಪಚ್ಚನಾಡಿ ದಯಮಲ್ತ್ ವೇದಿಕೆಗೆ ಬರೋಡು. ಅಂಚನೆ ಎಂಕ್ಲ ಮಾರ್ಗದರ್ಶಕರು ಹಿರಿಯರಾದ ಪುನಂಚಿನ ರಮೇಶ್ ತೊಯ್ಪಾಲ್ ಗುತ್ತು ಮೇರ್ಲ ಬತ್ತದ ಎಂಕ್ಲೊಟ್ಟಿಗೆ ಸೇರನೋಡು. ಎಂಕ್ಲ ಮಾತ ಕಾರ್ಯಕ್ರಮದ ಮಾರ್ಗದರ್ಶಕರು ಪ್ರೇರಕರಾದ ಪುನಂಚಿನ ಫಲ್ಗುಣಿ ಕನ್ಸ್ಟ್ರಕ್ಷನ್ಸ್ ಮಾಲಕರಂಚ ಶೇಖರ್ ಪೂಜಾರಿ ದಯಮಲ್ತದೆ ಎಂಕ್ಲೊಟ್ಟಿಗೆ ಬತ್ತ ಸೇನೋಡು ವಿನಂತಿ ಮಲ್ಪ. ಅಂಚನೆ ನಮ್ಮ ಕ್ಷೇತ್ರದ ಭಕ್ತರು ನಮ್ಮ ಕಾರ್ಯಕ್ರಮದ ಮಾತ ಕಾರ್ಯಕ್ರಮದ ಪ್ರೋತ್ಸಾಹಕರಾದ ಪುನಂಚಿನ ಸಂಜೀವ ಕುಂದರ್ ಬಂದಲೆ, ಸಂಜೀವ ಕುಂದರ್ ಬಂದಲೆ ದಯಮಲ್ತದ ಎಂಕ್ಲೊಟ್ಟಿಗೆ ಬತ್ತು ಪಾಲ್ದಿತ್ತ ನೋಡು. ಇನ್ನಿತ ಕೋಲದ ಸೇವಾದಾರರು ಪರಕೆದ ಕೋಲದ ಸೇವಾದಾರರು ಶರತ್ ಜೆ ವಾಮಂಜೂರು ದಯಮಲ್ತದೆ ಈ ಒಂಜಿ ಪೊರ್ತುಡು ಸೇರೋಣ ಕೇನನು. ಅಂಚನೆ ಎಂಕ್ಲ ಧರ್ಮದರ್ಶಿಲು ನಮ್ಮ ಮಾತೆರ್ನಲ ಪರಿಚಿತರು, ನಮ್ಮ mangalore ಮಾತ್ರ ತಂದೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ತಂದೆ, ಕರ್ನಾಟಕ ದೇಶ ವಿದೇಶಡು ಪ್ರಖ್ಯಾತಿನ ಪಡೆಯ ಸತೀಶ್ ಬಂದಲೆ ನಮ್ಮ ಧರ್ಮದರ್ಶಿ ದಯಮಲ್ ತಾರ್ಲ ನಮ್ಮೊಟ್ಟಿಗೆ ಸಭೆಟ್ ಪಾಲ್ಪೆಡೊಂದು ಪ್ರಾರ್ಥನೆ ಮಲ್ಪ. ನಮ್ಮ ಕ್ಷೇತ್ರಡು ಸೇವಾ ಕೈಂಕರ್ಯ ಮಲ್ತೊಂದು ಪುನಂಚಿನ ಮಧ್ಯಸ್ಥರು ಹರೀಶ್ ಪೂಜಾರಿ ದಯಮಲ್ತದೆ ಮುಲ್ಪ ಎದುರು ಬತ್ತದ ಎಂಕ್ಲೊಟ್ಟಿಗೆ ಈ ಕಾರ್ಯಕ್ರಮಡು ಪಾಲ್ಪಡೆಯೊಂದು ವಿನಂತಿ ಮಲ್ಪ. ಪರಮೇಶ್ವರಿನ ಸೇವೆ ಮಲ್ತೊಂದು ಪುನಂಚಿನ ಮನೋಹರ್ ಬಂದಲೆ ಮೇರ್ಲ ದಯಮಲ್ತದೆ ಮುಲ್ಪ ಎದುರು ಬತ್ತದ ಪಾಲ್ಪಡೆಯೊಂದು ವಿನಂತಿ ಮಲ್ಪ. ಆತ್ಮೀಯರೇ, ನಮ್ಮ ಓಯ್ ಕಾರ್ಯಕ್ರಮ ನಿರ್ವಿಘ್ನವಾದ ನಡಪೋಡುಂದಾಂಡ ನಮಕ್ ದೇವರನ ಅನುಗ್ರಹ ಬೋಡು. ಅಂಚಾದ ಸುರುಕಾದ ದೇವರನ ಸುಗೀಪದೊಟ್ಟಿಗೆ ಈ ಕಾರ್ಯಕ್ರಮ ನಮ್ಮ ಸುರು ಮಲ್ಪೆರೆಲ್ಲ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಬಿನ್ನೇರನ ಎತ್ಕೊಂಡಂಚಿನ ಪೊರ್ತು ಈ ಕಾರ್ಯಕ್ರಮದ ಮಲ್ಲ ಬಿನ್ನೇರಾದ ಪಾಲ್ಪಡೆ ಒಂದು ಪುನಂಚಿನ ನಮ್ಮ mangalore ಮಹಾನಗರ ಪಾಲಿಕೆದ ಪಚ್ಚನಾಡಿ ವಾರ್ಡ್ದ ಗೌರವಾನ್ವಿತ ಸದಸ್ಯರು, ನಮ್ಮ ಕ್ಷೇತ್ರಕ್ಕೆ ಅಗತ್ಯ ಪುನಂಚಿನ ಸರಕಾರಿ ಕೆಲಸದಾದೊಂಡ ಅವೇನು ಮೂಲಭೂತ ಸೌಲಭ್ಯದಾದೊಂಡ ಅವೇನ ಸಮಯಕ್ಕೆ ಸರಿಯಾದ ಮಲ್ತ ಕೊರ್ಪಿನ ತೊಟ್ಟಿಗೆ ನಮಕ್ ಮಲ್ಲ ಮಟ್ಟದ ಪ್ರೋತ್ಸಾಹ ಮಲ್ತೊಂದು ಪುನಂಚಿನ ಸಂಗೀತ ನಾಯಕ ಮೇರೆ ನಮ್ಮ ಮಾತಿನ ಪರದ ಆತ್ಮೀಯವಾದ ಈ ಕಾರ್ಯಕ್ರಮಕ್ಕೂ ಎತ್ಕೊಂಡೊಂದಿಲ್ಲ. ಪ್ರಸನ್ನ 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 ಸಾಲೇರು ಪಾಡು ಗೀತಾ ಶ್ರೀಮತಿ ಗೀತಾ ಸತೀಶ್ ಬಂದಲ್ ದಯಮಲ್ತ ಬತ್ ಹಿರಿಯರು ನಮ್ಮ ಮಿತ್ ಪ್ರೀತಿದಿದ್ದು ಇನ್ನಿತ ಕಾರ್ಯಕ್ರಮನ ಪೊರ್ಲು ಮಲ್ಪೆರೆ ಬಾರಿ ಬೇಗ ಬತ್ತದು ನಮ್ಮೊಟ್ಟಿಗೆ ಪ್ರೋತ್ಸಾಹ ಮಲ್ತೊಂದು ಪುನಂಚಿನ ಸದಾಶಿವ ಶೆಟ್ಟಿ ನಡಿಗುತ್ತು ಅಡ್ಡಿಯಾರ್ ಮೇರೆಗೆ ಧರ್ಮದರ್ಶಿ ಸತೀಶ್ ಬಂದಲೆ ಮೇರೆ ಬತ್ತದು ಶಾಲನ ಪದೇ ಪಾದ ಈ ಕಾರ್ಯಕ್ರಮ ಎತ್ಕೊನೋಡು.
ಬಂದಲೆ ಶ್ರೀ ಜುಮಾದಿ ಬಂಟ ದೇವಸ್ಥಾನದ ಮುಂಡ ಪೂಜಾರಿ, ನಮ್ಮ ವಿಶೇಷವಾದ ಶ್ರೀಮಂತ ರಾಜ ಗುಳಿಗ ಕ್ಷೇತ್ರದ ಮಾತ ಕಾರ್ಯಕ್ರಮಡ್ಲ ಉತ್ಸಾಹಡು ಪಾಲ್ಪಡೆ ಒಂದು ನಮಕ್ ಮಾರ್ಗದರ್ಶನ ಮಲ್ತೊಂದು ಪುನಂಚಿನ ಜಗದೀಶ್ ಮುಂಡ ಪೂಜಾರಿ ಮೇರೆಲ್ಲ ಆತ್ಮೀಯವಾದಿ ಕಾರ್ಯಕ್ರಮಗೂ ಎತ್ಕೊನೊಂದಿಲ್ಲ. ಸತೀಶ್ ಬಂದಲೆ ದಯಮಲ್ತು ಬತ್ತದರಿಗೆ ಶಾಲನ ಪದೇ ಪದ ಗೌರವ ಮಲ್ಪೋಡು. ನಮ್ಮ ಶ್ರೀದೇವಿ ಕ್ಯಾಟ್ರಸ್ದ ಮಾಲಕರು ವಿಶೇಷವಾದ ಸಾನ್ನಿಧ್ಯಕ್ಕೆ ಸಂಬಂಧಲ ಉಪ್ಪುನಾರು. ಐತೊಟ್ಟಿಗೆ ಇಂಚಿಪಗ ಬಡವರ ಕಲ್ಪವೃಕ್ಷ ಪನ್ಪಿನಂಚಿನ ಬಿರುದುಲ್ಲ ಪಡೆಯೊಂದು ಈ ಸಮಾಜಕ್ಕೆ ಮಲ್ಲ ಸೇವೆಯನ್ನು ಮಲ್ತೊಂದು ಪುನಂಚಿನ ಬಾಲಕೃಷ್ಣ ಕುಕ್ಕಿಯಾನ್ ಪಚ್ಚನಾಡಿ ನಮ್ಮೊಟ್ಟಿಗೆ ಅರೆಲ್ಲ ಆತ್ಮೀಯವಾದ ಈ ಕಾರ್ಯಕ್ರಮಗೂ ಎತ್ಕೊನೊಂದಿಲ್ಲ. ಸತೀಶ್ ಬಂದಲೆರರಿಗೆ ಶಾಲನು ಪಾದ ಕಾರ್ಯಕ್ರಮಕ್ಕೆ ಎತ್ಕೊನೋಡು. ನಮ್ಮೊಟ್ಟಿಗೆ ಹಿರಿಯರು ಎಂಗ್ಲ ಕ್ಷೇತ್ರದ ಮಾರ್ಗದರ್ಶಕರು ವಿಶೇಷವಾದ ಶ್ರೀಮಂತ ರಾಜ ಗುಳಿಗ ಕ್ಷೇತ್ರದ ಕಾರ್ಯಕ್ರಮ ಪುಂಡಲ ದುಂಬತ್ತ ಬತ್ತದ ಎಂಕ್ಲೆಗೆ ಮಾರ್ಗದರ್ಶನ ಮಲ್ಪನಂಚಿನ ರಮೇಶ್ ತೊಯ್ಪಕಲ್ ನಮ್ಮೊಟ್ಟಿಗೆ ಉಳ್ಳೇರು. ಅರೆಲ್ಲ ಆತ್ಮೀಯವಾದ ಕಾರ್ಯಕ್ರಮಕ್ಕೆ ಎತ್ಕೊನೊಂದಿಲ್ಲ. ಅಂಚನೆ ಫಲ್ಗುಣಿ ಕನ್ಸ್ಟ್ರಕ್ಷನ್ಸ್ the ಮಾಲಕರು ಕ್ಷೇತ್ರದ ಮಲ್ಲ ಭಕ್ತರು ನಮ್ಮ ಧರ್ಮದರ್ಶನ ಆತ್ಮೀಯರಾದ ಪುನಂಚಿನ ಶೇಖರ್ ಪೂಜಾರಿ ಮೇರೆಲ್ಲ ಆತ್ಮೀಯವಾದ ಕಾರ್ಯಕ್ರಮಕ್ಕೂ ಎತ್ಕೊನೊಂದಿಲ್ಲ. ಬಂದಲೆ ಫ್ರೆಂಡ್ಸ್ the ಅಧ್ಯಕ್ಷರು ಮಸ್ತ್ ಜವಣೇರಿ ನೆಟ್ಟಲೆ ಒಂದು ಬತ್ತದ ಈ ಕ್ಷೇತ್ರದ ಮಲ್ಲ ಕೆಲಸ ಕಾರ್ಯಗಳು ಸಹಕಾರ ಮಲ್ತೊಂದು ಪುನಂಚಿನ ಸಂಜೀವ ಕುಂದರ ಬಂದಲೆ ನಮ್ಮೊಟ್ಟಿಗೆ ಅರೆಲ್ಲ ಆತ್ಮೀಯವಾದ ಈ ಕಾರ್ಯಕ್ರಮಕ್ಕೂ ಎತ್ಕೊನೊಂದಿಲ್ಲ. ಇನ್ನಿತ ಸೇವೆ ಈ ಒಂಜಿ ಪರಕೆದ ಕೋಲದ ಸೇವಾದಾರರು ನಮ್ಮ ಕ್ಷೇತ್ರದ ಮಲ್ಲ ಭಕ್ತರ್ಲಾದ ಪುನಂಚಿನ ಶರತ್ ಜೆ ವಾಮಂಜೂರು ಓಂಕಾರ ನಗರ ಮೇರೆಲ್ಲ ಆತ್ಮೀಯವಾದ ಕಾರ್ಯಕ್ರಮಕ್ಕೂ ಎತ್ಕೊನೊಂದಿಲ್ಲ. ನಮ್ಮ ಕ್ಷೇತ್ರ ಆರಂಭ ಆದ ಇನಿ ಮುಟಲ ನಿತ್ಯ ನಿರಂತರವಾದ ಕ್ಷೇತ್ರದ ಬೆಳವಣಿಗೆಗೆ ಕಾರಣಕರ್ತರಾದ ಈ ಕ್ಷೇತ್ರದ ಮಧ್ಯಸ್ಥರಾದ ಕೆಲಸ ಮಲ್ತೊಂದು ಪುನಂಚಿನ ಹರೀಶ್ ಪೂಜಾರಿನ ಆತ್ಮೀಯವಾದ ಕಾರ್ಯಕ್ರಮ ಎತ್ಕೊನೊಂದಿಲ್ಲ. ಅಪ್ಪೆ ದುರ್ಗಾ ಪರಮೇಶ್ವರಿನ ಸೇವೆನ ನಿರಂತರವಾದ ಕ್ಷೇತ್ರದ ಮಲ್ತೊಂದು ಕ್ಷೇತ್ರದ ಸಾನ್ನಿಧ್ಯ ಬೆಳಗು ನಲ್ಪ ಕೆಲಸ ಮಲ್ತೊಂದು ಪುನಂಚಿನ ಮನೋಹರ್ ಬಂದಲೆ ಮೇರೆಲ್ಲ ಆತ್ಮೀಯವಾಗಿ ಕಾರ್ಯಕ್ರಮಗೂ ಎತ್ಕೊನೊಂದಿಲ್ಲ. ಆತ್ಮೀಯರೇ, ನಮ್ಮೊಟ್ಟಿಗೆ ಈ ಸಾನ್ನಿಧ್ಯದ ಭಕ್ತರು ಬೇತೆ ಬೇತೆ ಜಾಗಿರ್ದ ಬೈದಿನಂಚಿನ ನಮ್ಮ ಮಾತ ಭಕ್ತಾದಿ ಬಂಧುಲುಲ್ಲ ನಮಕ್ ಮಾತೆರೆಗ್ಲ ನಮ್ಮ ಕ್ಷೇತ್ರದ ಸಾನ್ನಿಧ್ಯದ ಪರವಾದ ವಿಶೇಷವಾದ ಧರ್ಮದರ್ಶಿ ಸತೀಶ್ ಬಂದಲಿನ ಪರದ ಆತ್ಮೀಯವಾದ ಈ ಕಾರ್ಯಕ್ರಮಗೂ ಎತ್ಕೊನೊಂದಿಲ್ಲ. ನಮ್ಮ ಈ ಒಂದು ಕಾರ್ಯಕ್ರಮನು ಇಡೀ ನಮ್ಮ mangalore ಮಾತ್ರ ತಂದೆ ಇಡೀ ಕರ್ನಾಟಕ ದೇಶ ವಿದೇಶಕ್ಕೂ ಪ್ರಚಾರ ಮಲ್ಪನ ಉದ್ದೇಶಡು ಬೇತೆ ಬೇತೆ ಮಾಧ್ಯಮದ ಮಿತ್ರರುಲ್ಲೇರು ನಿಕ್ಲೆಲ್ಲ ಆತ್ಮೀಯವಾದ ಈ ಕಾರ್ಯಕ್ರಮಗೂ ನಮ್ಮ ಕ್ಷೇತ್ರದ ಪರವಾದ ಎತ್ಕೊನೊಂದಿಲ್ಲ. ಅಂಚನೆ ನನ್ನ ದುಂಬಗ್ ಈ ಒಂಜಿ ಕ್ಷೇತ್ರಡ್ ವಿಶೇಷವಾದ ಆಮಂತ್ರಣ ಬಿಡುಗಡೆದ ಈ ಪೊರ್ಲ ಪೊರ್ತುಡು ದೀಪನ ಪ್ರಜ್ವಲನೆ ಮಲ್ಪನ ಮುಖಾಂತರವಾದ ಈ ಒಂಜಿ ಕಾರ್ಯಕ್ರಮಕ್ಕೆ ಮಾತ ವೇದಿಕೆ ಪುನಜ ಗಣ್ಯರು ಚಾಲನೆ ಕೊರಡೊಂದು ವಿನಮ್ರವಾದ ಪ್ರಾರ್ಥನೆ ಮಲ್ಪು.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಬೊಲ್ಪುನು ಅರ್ಲವನೆತ ಒಟ್ಟಿಗೆ ಈ ಒಂಜಿ ಕಾರ್ಯಕ್ರಮಗಳು ಪೊರ್ಲ ಚಾಲನೆ ಕೊರ್ನಂಚಿನ ಮಾತ ಅತಿಥಿ ಬಂಧುಲೆಗೆ ನಮ್ಮ ಮಾತ ಭಕ್ತಾದಿಗಳ ಪರವಾದ ಆತ್ಮೀಯವಾದ ವಂದನೆ ಸಂದಾಯಂತೆ ಮಲ್ತೊಂದು ಆತ್ಮೀಯರೇ, ನಮ್ಮ ಮಾತೆರ್ಲ ಕಾತರೋಡು ಕಾತೊಂದು ಪುನಂಚಿನ ನಮ್ಮ ಕ್ಷೇತ್ರದ ಉತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಇತ್ತೆ ನಡಪೆರುಂಡು. ಒಂದೇನು ಧರ್ಮದರ್ಶಿಲ ನೇತೃತ್ವಡ್ ಮಾತ ಅತಿಥಿ ಬಿನ್ನೇರ್ನಕುಲು ಒಂಜ ಒಂಜಿ ಒಟ್ಟು ಸೇರಿಗೆಡು ನಡಪಾದ ಕೊರಡೊಂದು ಪ್ರಾರ್ಥನೆ ಮಲ್ಪ. ಏಪ್ರಿಲ್ 3 7 ತಾರೀಕು ಮುಟ್ಟ ಕ್ಷೇತ್ರ ನಡಪುನಂಚಿನ ಬೇತೆ ಬೇತೆ ಧಾರ್ಮಿಕ ಸಾಂಸ್ಕೃತಿಕ ಉತ್ಸವದ ಮಾಹಿತಿ ಈ ಒಂದು ಆಮಂತ್ರಣ.
ಜುಮಾಜುಮಾದಿ ಬಂಟೆ ಪಿಲ್ಚಂಡಿನ ದುಂಬುದಿ ಒಂದು ಅಂಚನೆ ಉಲ್ಲಾಲ್ದಿಲ್ನ ನಾಗದೇವರನ್ನ ಭೈರವನ್ನ ಅಂಚನೆ ಕುಪ್ಪೆಡ್ದಕಲೆಲ್ಲ ಅಂಚನೆ ಕುಟುಂಬದ ಸತ್ಯಲನ್ನ ದುಂಬುದಿ ಒಂದು ಶ್ರೀಮಂತ ರಾಜಗುಳಿಗನ ಪುನರ್ ಪ್ರತಿಷ್ಠಾಪನೆ ಆದ ಎಲ್ಲಂಜಿಗೆ 16 ವರ್ಷ ಆಪುಂಡು. ಅಂಚ ಈ 16 ವರ್ಷ ಆಪುನಂಚತ್ತಿನ ಸಂದರ್ಭಡು ಗುಳಿಗಡ ವಿಚಾರಣೆ ಮಲ್ಪುನಂಚತ್ತಿನ ಸಂದರ್ಭಡು ಇಂಕೊಂಜಿ ಕುಂಭಾಭಿಷೇಕ ಆವಡು ಪಂದು ಆಯನ ಅನುಗ್ರಹಡು ಗ್ರಾಮದ ದೇವೇರು ಗ್ರಾಮದ ದೈವಲಿನ ದುಂಬುದೀದು ಜೈದ ಎಲ್ಲ ಏಪ್ರಿಲ್ 3 ತಾರೀಕಿಗೆ ಶುರುವಾಯಿನ ಸಾಧಾರಣ ಒಂಜಿ 7 ತಾರೀಕು ಮುಟ್ಟ ವಿಜೃಂಭಣೆಡು ಜಾತ್ರೋತ್ಸವ ನಡಪೆರೆ ಉಂಡು. 3 ತಾರೀಕಿಗೆ ಪದವಿನಂಗಡಿ ಕಟ್ಟೆರ್ದು ಹೊರೆಕಾಣಿಕೆ ಭಾರೀ ವಿಜೃಂಭಣೆಡು ಅಂಚನೆ ಶ್ರೀಮಂತ ರಾಜಗುಳಿಗನ ಭಕ್ತಿರ್ನಕುಲು ಐಕೆ ಬೋಡಾಪುನಂಚತ್ತನ ವ್ಯವಸ್ಥೆ ಮಲ್ತದು ಟ್ಯಾಬ್ಲು ವಾದ್ಯ ಬ್ಯಾಂಡ್ ಅಂಚನೆ ನಾಸಿಕ್ ಬ್ಯಾಂಡ್ ಅವು ತಂದೆ ಕಲ್ಲಡ್ಕದ ಗೊಂಬೆ ಅಂಚನೆ ಪಟ್ಟ ಪರಕೆದ ಕೆಲವು ಬುಳ್ಳಿ ವಸ್ತುಲು ಅಂಚನೆ ಹೊರೆಕಾಣಿಕೆಗೆ ಬೋಡಾಪುನಂಚತ್ತನ ಕೆಲವು ಮಾತ ವಸ್ತುಲು ನಮ್ಮ ಶ್ರೀದೇವಿ ಕಟ್ಟೇರ್ದು ಪದಂಗಡಿ ಕಟ್ಟೇರ್ದು ಮೆರವಣಿಗೆ ರೂಪೋಡು ಕ್ಷೇತ್ರಗೂ ಬರ್ರಂಡು. ಆ ಐದು ಬೊಕ್ಕ ಕ್ಷೇತ್ರೋಡು ನಡಪುನಂಚಿತ್ತಿನ ಪೂಜೆ ಪುರಸ್ಕಾರಲು 4 ತಾರೀಕಿಗೆ ನಾಗದೇವರನ ಪೂಜೆ, ಅಪ್ಪೆಗೆ ಚಂಡಿಕಯಾಗ, ಮಹಾ ಅನ್ನ ಸಂತರ್ಪಣೆ, ಅವೇ ಬಯ್ಯಗೆ ಮಹಾ ಒಂಜಿ ಸಭಾ ಕಾರ್ಯಕ್ರಮ ನಡೆಪರಂಡು. ನೆಟ್ಟು ಸಾಧಾರಣ Dubai, Muscat, Bahrain, Qatar, Kuwait, Abu Dhabi ಅಂಚನೆ ನಮ್ಮ ಹಿರಿಯಕಲಿನ ದುಂಬುದಿ ಒಂದು ಮಲ್ಲ ಸಭಾ ಕಾರ್ಯಕ್ರಮ ಮಲ್ಪರಂಡು. ಸಾಧಾರಣ ಒಂಜಿ 21 ಜನ ಎಂಕಲಿಗೆ ಸಭಾ ಕಾರ್ಯಕ್ರಮಗೂ ಎಂಗುಲು ಶ್ರೀಮಂತ ರಾಜಗುಳಿಗನಿಗೆ ಬರ್ತೋ ಪನ್ಪುನ ಚಿತ್ತನ ಬಲುಭಾಷೆಯನ್ನು ಕೊರ್ದು ಮಹಾ ಸಭಾ ಕಾರ್ಯಕ್ರಮ ನಡಪರಂಡು. ಅವು ಐದು ಬೊಕ್ಕ ಎಂಕಲಿಗೆ ಏಪುರ್ದಿಂಚಿ ಎಂಕಲ್ಡ ಒಂಜಿ ಪ್ರದರ್ಶನ ಅಂದಕ್ಕೆ ಏನೊಂದುಲ್ಲೇರು ನಿಕಲೆ ಗೊತ್ತುಪ್ಪು ಶಾರದಾ ಆರ್ಸ್ದಕಲ್ನ ಕತೆ ಎಡ್ಡೆಂಡು ಪನ್ಪುನ ಚಿತ್ತನ ನಾಟಕಲ ಆಯರಂಡು. ಅವತ್ತಂದೆ 5 ತಾರೀಕಿಗೆ ಶ್ರೀಮಂತ ರಾಜಗುಳಿಗನ 16 ವರ್ಷಗೂ ನಡಪುನಂಚಿತ್ತನ ಮಹಾಕುಂಭಾಭಿಷೇಕ, ಐದು ಬೊಕ್ಕ ಮಹಾ ಅನ್ನ ಸಂತರ್ಪಣೆ, ಬಯ್ಯಾಗೆ ಪಾವಂಜ ಮೇಲದಕಲ್ನ ಶ್ರೀ ದೇವಿ ಮಹಾತ್ಮೆ ಪನ್ಪುನಂಚಿತ್ತನ ಯಕ್ಷಗಾನ ಆಯರಂಡು. 6ನೇ ತಾರೀಕಿಗೆ ಅಪ್ಪನ ದರ್ಶನ ಸೇವೆ, ಅಂಚನೆ ವರ್ಷಗೊಂಜ ಆಪುನಂಚಿತ್ತನ ಎಂಕಲ್ನ ಕುಪ್ಪೆಟದ ಕುಲ ಪರಿವಾರ ಶಕ್ತಿಲೆನ ಕೋಲೋತ್ಸವ ಐತ ಮನದಾನಿ 7 ತಾರೀಕಿಗೆ ವಿಜೃಂಭಣೆಡು ಶ್ರೀಮಂತ ರಾಜಗುಳಿಗನ ಬೈದಿನ ಭಕ್ತರು ಊರ್ದಕುಲು ಪರ ಊರ್ದಕುಲು ಅಂಚನೆ ವಿದೇಶದಕುಲು ಮಾತ ಸೇರ್ದು ಆಗ ವಿಜೃಂಭಣೆದ ಒಂಜಿಕೊಂಡ ತೇರು ಗಗ್ಗಾರ ಸೇವೆ ಕೊರ್ರೆಂಡು. ಇದು ಯಾನು ಮಲ್ಪುನತ್ತು ಇದು ಎಂಕಲ್ನ ಮೂಡು ಮನೆ ಗೊತ್ತುದ ದೈವ ದೇವರು ಮಲ್ಪವನು ಪನ್ಪು ಚಿತ್ರನ ವಿಚಾರಣೆ ಜತ್ತದು ಜತ್ತದು ಪಿದಾರದ ನೆಕ್ಕು ಮಸ್ತ್ ಜನ ಸಹಕಾರ ಮಲ್ಪೋಡು. ಅವತ್ತಂದೆ ಎನ್ನ ಬಾರಿ ಮಲ್ಲ ಆತ್ಮೀಯರು ಮೀಡಿಯಾದಕುಲು ಎಂಕುಲು ನಾಟಕ ರಂಗಡು ಪುನಗಲ ಮಸ್ತ್ ಮುಕುಲು ಸಹಕಾರ ಮಲ್ದೇರು. ಅಂಚನೆ ನಮ್ಮ ಕ್ಷೇತ್ರಗೂ ಮಸ್ತ್ ಎಂಕುಲು ಪನಿ ಕೂಡ್ಲೆ ಬತ್ತದು ಒಂಚೂರು ಲೇಟ್ ಆಂಡ್ ಪತ್ತರಕ್ಕೆ ಸುರುಮಲ್ಪೊಡ ಆದಿತ್ತಂಡು ಒಂಜಿ ಪತ್ತೊಂಜರ ಆಂಡ್ ನಿಕುಲು ಬೈದಾರು ಬಾರಿ ಸಂತೋಷ ಆಂಡ್. ಎಲ್ಲಂಜಿದ ಕಾರ್ಯಕ್ರಮಗಳು ನಿಕುಲು ಮಾತೆರ್ಲ ಬರೋಡು. ಅಂಚನೆ ವೇದಿಕೆ ಅಂಚೆತ್ತನ ಯಾನ್ ಮೋಕೆಡ್ಲೆಪ್ಪುನಗ ಮಾತೆರ್ಲ ಬತ್ತದು ಇನಿ ಕ್ಷೇತ್ರಕ್ಕೂ ಬೈದೇರು ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಲ್ತಾರು. ಎಲ್ಲಂಜಿಲಂಚನೆ ನಡಪುನಂಚಿತ್ತನ 5 ದಿನದ ಸೇವೆಗಳ ನಿಕುಲು ಬತ್ತದು ಸಹಕಾರ ಮಲ್ಪೊಡು ಪನ್ಪುನ ಚಿತ್ತನೆ ನಂಜು ಪ್ರಾರ್ಥನೆ.
ಒಂಜಿ ಸೂಕ್ತವೈನ ಪರಿಹಾರನ ಕೊರೊಂದು ಅಕಲ್ನ ಜೀವನಲ್ಲ ಬೊಲ್ಪು ಮಲ್ಪನಂಚಿನ ಮಲ್ಲ ಕೆಲಸ ಸತೀಶ್ ಬಂದಲೆ ಮಲ್ತೊಂದುಲ್ಲೇರು. ನಮ್ಮ ಮಾತೆರ್ನಲ ಪರವಾದರೆ ವಿಶೇಷವಾದ ಆತ್ಮೀಯವಾದ ಸೊಲ್ಮೆಲಿನ ಸಂದಾಯ್ತ ಮಲ್ತೊಂದುಲ್ಲ. ಆತ್ಮೀಯರೇ, ನಮ್ಮ ಟಿತಿನ ಅಕಲು ವೇದಿಕೆ ಉಲ್ಲೇರು. ಮಕ್ಕಳ ಮಾತೇರ್ನಲ ಪರವಾದ ನಮ್ಮ mangalore ಮಹಾನಗರ ಪಾಲಿಕೆದ ನಮ್ಮ ಸ್ಥಳೀಯ ನಗರ ಪಾಲಿಕೆ ಸದಸ್ಯರ ಪುನಂಚಿನ ಶ್ರೀಮತಿ ಸಂಗೀತ ಆರ್ ನಾಯಕ್ ಮೇರು ರಡ್ಡೆ ಎಡ್ಡೆಪುದ ವಿಚಾರ ಅಂತ ತಿರಿಪಾದ ಕೇನನು.
ಗುಳಿಗ ದೈವದ ಮಾತ ಭಕ್ತಾಭಿಮಾನಿಲೆಗ್ ನಮಸ್ಕಾರಲು.
ಶ್ರೀಮಂತ ರಾಜಗುಳಿಗ ಕ್ಷೇತ್ರ ಖ್ಯಾತಿ ಪ್ರಸಿದ್ಧಿ ಪಡೆಯಿನಂಚಿತ್ನ ಕ್ಷೇತ್ರ. ಈ ಕ್ಷೇತ್ರದ ವಿಚಾರದಾದ ಪಂಡಂತ ಇಂಗಲು ಶುದ್ಧ ಮನಸ್ಸುಡು ಧರ್ಮದ ಸಾದಿಡು ನಡತೊಂದು ಇತ್ತದು ಇಂಗಲ್ನ ಕಷ್ಟ ಇತ್ತಂಡ ಬೇನ ಬೇಸರ ಇತ್ತಂಡ ಮೂಲು ಬತ್ತದು ಆ ದೈವಡ ನಟ್ಟಂಡ ಖಂಡಿತವಾದ್ಲ ಆ ದಾದ ಕಷ್ಟೊಂಡ ಅವೇನು ಆ ಶ್ರೀಮಂತ ರಾಜಗಳಿಗೆ ಪರಿಹಾರ ಮಲ್ತು ಕೊರ್ಪೇರು. ಒಂದು ಎನ್ನ ವೈಯಕ್ತಿಕ ಅನುಭವ ಒಂದು ಅಂಚಿನ ಒಂಜಿ ಕ್ಷೇತ್ರ ಎನ್ನ ವಾರ್ಡು ಉಂಡು ಒಂದು ಪನ್ಪುನಂಚಿನ ಇಂಕ್ ಮಾಮಲ್ಲ ಪೆರ್ಮೆದ ವಿಚಾರ ಆದುಂಡು. ಅಂಚಿನ ಒಂಜಿ ದೈವಗು ಪರಿವಾರ ದೈವಲೆಗ್ ಕುಂಭಾಭಿಷೇಕ ಒಂದುಂಡು. ಐತೊಟ್ಟಿಗೆ ಗಗ್ಗರ ಸೇವೆಲ ಆಯರ ಉಂಡು. ಏಪ್ರಿಲ್ 3 7 ತಾರೀಕು ಮುಟ್ಟ ಮಾತೆರ್ಲ ಈ ಒಂಜಿ ಪುಣ್ಯದ ಕಾರ್ಯಡು ಪಾಲ್ಪಡೆಯೊಂದು ತನರ್ದಾಪುನಂಚಿತ್ನ ತನು ಮನ ದನದ ಸೇವೆ ಮಲ್ತದು ನಮ್ಮನೇ ಒಂಜಿ ಒಂಜಿ ಇಲ್ಲದ ಕಾರ್ಯಕ್ರಮ ಪನ್ಪುನ ಒಂಜಿ ಮನಸ್ಥಿತಿಡು ನಮ್ಮ ಪಾಲ್ ಪಡೆಯೊಂದು ಮಸ್ತ್ ಪೊರ್ಲುಡು ನಮ್ಮ ಈ ಕಾರ್ಯಕ್ರಮ ಮಲ್ಪೊಡು ಪನ್ಪಿನ ಒಂಜಿ ಆಶೆಯನ್ನು ಪನಂದು ಮಾತೆರೆಗ್ಲ ಧನ್ಯವಾದ ಪನ್ನ ಎರಡು ಪಾತ್ರ ಮುಗಿಪೋಚ.
ನಾಗನಡೆ ಸರ್ಪಜಡೆ ಪಂಚವರ್ಣದ ಮಣ್ಣು ದೈವ ದೇವರ ಸ್ಥಾನ ಈ ನಮ್ಮ ತುಳುನಾಡು ಕಲೆ ಕಾರ್ಣಿಕದ ಬೂಡು ಪಂಡ ತಪ್ಪವಂದು. ಇಂಚಿನ ಕಲೆ ಕಾರ್ಣಿಕದ ಬೂಡು ನಮ್ಮ ತುಳುನಾಡು ಪಚ್ಚನಾಡಿ ಪನ್ಪಂಚಿನ ಗ್ರಾಮ ಬಂದಲೆ ಕ್ಷೇತ್ರಡು ಶ್ರೀಮಂತ ರಾಜಗುಳಿಗ ನೆಲೆಯನಂಚಿನ ಈ ಒಂಜಿ ಕಲೆ ಕಾರ್ಣಿಕದ ಈ ಒಂಜಿ ಬೂಡುಡು 3 ತಾರೀಕರ್ದು 7 ತಾರೀಕು ಮುಟ್ಟ ಮಹಾಕುಂಭಾಭಿಷೇಕ ಬೊಕ ಕೋಲೋತ್ಸವ ನಡಪರಂಡು. ದೈವ ಈ ಒಂಜಿ ದೈವಸ್ಥಾನ ಆದ 12 ವರ್ಷ ಕರೆಂಡು ದೈವದ ಇಚ್ಛೆ ಅಂಚನೆ ಕ್ಷೇತ್ರದ ಹಿರಿಯಕ್ಲನ ಸಮಕ್ಷ ಮಾಡು ನಮ್ಮ ಕುಂಭಾಭಿಷೇಕ ಮನ್ಪೆರೆ ಪೂರ ಭಕ್ತಾದಿಲು ತಯಾರಾವೊಂದುಲ್ಲೆರ್. ಒಂದು ಕಾರ್ಯಕ್ರಮ ಎಂಚ ಆಪುಂಡು ಪಂಡ 3 ತಾರೀಕು ಏಪ್ರಿಲ್ ದಾನಿ ಪದವಿನಂಗಡಿ ದುರ್ಗಾಕಟ್ಟೆ ಪದವಿನಂಗಡಿ ಹಿಡ್ದು ಹೊರೆ ಕಾಣಿಕೆ ಒಂಜಿ ಮಸ್ತ್ ಭಕ್ತಿ ಪ್ರಧಾನವಾದ ಪೂರ ಸಂಘ ಸಂಸ್ಥೆನ ಜೊತೆ ಜೊತೆ ಸೇರ ಒಂದು ಈ ಪಚ್ಚನಾಡಿ ಗ್ರಾಮ ಅಂಚನೆ ಮಂಗಳಜ್ಯೋತಿ ಪೂರ ಗ್ರಾಮನ ಜೊತೆ ಸೇರ ಒಂದು ನಮ್ಮ ಒಂಜಿ ಕ್ಷೇತ್ರ ಬರ್ಪುನಂಚಿನ ಒಂಜಿ ಕಾರ್ಯಕ್ರಮ ಉಂಡು. ನೇಕಲ ಈ ಒಂಜಿ ಹೊರೆ ಕಾಣಿಕೆಗೆ ಅತಿ ಹೆಚ್ಚು ಸಂಖ್ಯೆಡ್ ಸದ್ಭಕ್ತರು ತನುಮನ ಧನರ್ದು ಸಹಕಾರ ಮನ್ಪೊಡು ನೇಕಲ ವಿನಂತಿ ಮಂತೊಂದುಲ್ಲ. ಅಂಚನೆ 4 ತಾರೀಕರ್ದು 7 ತಾರೀಕು ಮುಟ್ಟ ಕ್ಷೇತ್ರಡ್ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ದೈವಿಕ ಕಾರ್ಯಕ್ರಮ ನಡಪೆರುಂಡು. ವಿಶೇಷವಾದ 5 ತಾರೀಕಿಗೆ ಕುಂಭಾಭಿಷೇಕ ನಡಪೆರುಂಡು. ಈ ಮೂಲಕ ತುಳುನಾಡ್ದ ಪೂರ ಭಕ್ತರಡ ಒಂಜಿ ವಿನಂತಿ ದಾದ ಪಂಡ 12 ವರ್ಷಗರ ಆಪುನಂಚಿನ ಈ ಒಂಜಿ ಕುಂಭಾಭಿಷೇಕಡ್ ಹೆಚ್ಚಿನ ಸಂಖ್ಯೆಡ್ ನಮ್ಮ ಭಕ್ತಾದಿಲು ಪಾಲ್ದೆತ್ತೊಂದು ದೈವ ದೇವರನ ಸಿರಿಮುಡಿ ಗಂಧ ಪ್ರಸಾದನ ಸ್ವೀಕಾರ ಮಂತದ್ದು ದೈವ ದೇವರನ ಆಶೀರ್ವಾದಗ ಕೃಪೆಗೆ ಪಾತ್ರ ಆವಡೊಂದು ನಿಕಡ ವಿನಂತಿ ಮಂತೊಂದುಲ್ಲ.
ನಮಸ್ಕಾರ. ಶ್ರೀ ಕ್ಷೇತ್ರ ಶ್ರೀಮಂತ ರಾಜಗುಲಿಗ ಕ್ಷೇತ್ರ ಬಂದಲೆ ಮುಲ್ಪ 3 ತಾರೀಕಿರ್ದು 7 ತಾರೀಕು ಮುಟ್ಟ ಬಾರಿ ವಿಜೃಂಭಣದ ಮಲ್ಲ ಕಾರ್ಯಕ್ರಮ ನಡಪೆರೆ ಉಂಡು. ಐಕ್ ಮಾತ ಭಕ್ತರ್ನಕುಲು ಸುಮಾರು ಸಂಖ್ಯೆಡ್ ಬರೋದುಲ್ಲೆರ್. ಈ ಕ್ಷೇತ್ರ ಎಂಚಕ್ಕೆ ಅನ್ನಗ ಏರಂಡಲ ಒಂಜಿ ಭಕ್ತಿಡ್ ಬತ್ತದ ಮೂಲು ನಟ್ಟಿಯರ್ನಾಂಡ ಅಕ್ಲ್ನ ಪೂರ ಬೇಲೆಲ ಆತು. ನಂಚಿತ್ತಿನ ಸಾರ ಸಾರ ಉದಾಹರಣೆಲು ಎಂಕಲ್ನ ಕಣ್ಣೆದುರುಡುಂಡು. ಎಂಕುಲು ನಿರಂತರವಾದ ಈ ಕ್ಷೇತ್ರಡೆ ಸಂಪರ್ಕ ಇತ್ತಿನೇರ್ದವರ ಆತನ ಬರೊಂದು ಪೋವೊಂದುಲ್ಲ. ಮಾತ ಬೇಲೆಡ್ಲ ಎಂಕುಲು ಒಟ್ಟಿಗೆ ಜೊತೆನೇರ್ದವರ ಎಂಕ್ಲೆಗ್ ಗೊತ್ತಿತ್ತಿನ ವಿಚಾರ. ಸಾರ ಸಾರ ಜನ ಮೂಲು ಅಕ್ಲ್ನ ಹೆಂಚಿನ ಮಾತ ಕಷ್ಟ ಉಂಡ ಬೇಲೆ ಉಂಡ ಮಾತಲ ಆದು ಪೋತಿನಂಚಿತ್ತಿನ ನಿದರ್ಶನ ಉಂಡು. ಸೊ ಅಂಚಿತ್ತಿನ ಒಂಜಿ ಕಾರ್ಣಿಕದ ಜಾಗೆ. ಈ ಜಾಗೆಡ್ ಎಲ್ಲಜಿ 3 ತಾರೀಕು 7ನೇ ತಾರೀಕು ಮುಟ್ಟ ಭಾರಿ ವಿಜೃಂಭಣದ ಕಾರ್ಯಕ್ರಮ. ಅಂಚಾದ್ ಮೂಲು ಮಲ್ಲ ಮಟ್ಟದ ನಾಗಮಂಡಲ ಆತಂಡು. ಇಕ್ಲ ಆನಿ ಕರ್ಫ್ಯೂ ಇತ್ತಿನ ಟೈಮ್ ಉಡ್ಲ ಎಂಕುಲು ನಿರೀಕ್ಷೆ ಮಲ್ತದ ಇಜ್ಜಂಡು. ಆತ್ 50,000 ಮಿತ್ತು ಜನ ಎಂಕ್ಲೆಗ್ ಸೇರ್ದೇರ್ ಪನ್ನಗ ಎಂಕ್ಲೆಗ್ ಈ ಮಣ್ಣದ ಒಂಜಿ ಕಾರ್ಣಿಕ ಅಂದೆ ಪನೊಲಿ. ದಾಯೆ ಏರೆಲ್ಲ ಬರ್ರೆ ಬುಡನ ಪೊರ್ತುಡ್ಲ ಆ ಒಂಜಿ 45-50 ಸಾವಿರ ಜನ ಮುಟ್ಟ ಸೇರ್ದೇರ್ ಪನ್ನಗ ಅವು ಈ ಮಣ್ಣದ ಕಾರ್ಣಿಕ. ಅಂಚಾದ್ ಎಲ್ಲಂಜಿ 3ರ್ದು 7 ತಾರೀಕು ಮುಟ್ಟ ನಡಪುನ ಚಿತ್ತಿನ ಕಾರ್ಯಕ್ರಮ ಮಾತ ಭಕ್ತ ಬಂಧುಲು ನಿಕುಲು ಮಾತೆರ್ಲ ಬತ್ತದು ಈ ಪ್ರಸಾದನ ಮುಲ್ತ ದೆತೊನೊಡು. ಐತ ಒಟ್ಟಿಗೆ ಈ ಕಾರ್ಯಕ್ರಮ ಎಂಕ್ಲೊಟ್ಟಿಗೆ ನಿಕುಲ ಜೊತೆ ಆದ್ ಈ ಕಾರ್ಯಕ್ರಮ ಎಂಕ್ಲೆಗ್ ಯಶಸ್ವಿ ಮಂತು ಕೊರಡು ಪಂದ ನಿಕುಲ ಕೇನೊಂದುಲ್ಲ. ಸೊಲ್ಮೆಲು.
ಶ್ರೀಮಂತ ರಾಜಗುಳಿಗ ಕ್ಷೇತ್ರ ಮೂಡುಮನೆ ಬಂದಲೆ ಪಚ್ಚನಾಡಿ ಇಂದೊಂಜಿ ಭಾರಿ ಮಲ್ಲೊಂಜಿ ಕಾರ್ಣಿಕದ ಕ್ಷೇತ್ರ. ದಯಪನ್ನಗ ಸಾಧಾರಣ ಒಂಜಿ 2014 ಎಲ್ಲಂಜಿ ಬರ್ಪುನಂಚಿತ್ತಿನ ಏಪ್ರಿಲ್ 2025ಕ್ಕೆ 12ನೇ ವರ್ಷದ ಭಾರಿ ಮಲ್ಲೊಂಜಿ ಕುಂಭಾಭಿಷೇಕ ಉಂಡು. ದಯಪನ್ನಗ ಮೂಲು ದಿನಕ್ಕೂ ಬೈದಿನಂಚಿತ್ತಿನ ಭಕ್ತೆರ್ನ ಏಲೇಲು ಎನ್ಮೆನ್ಮ ಬೇಲ್ಯಾಪುನಂಚಿತ್ತಿನ ಮಲ್ಲ ಕ್ಷೇತ್ರ ಓಕೆನ್ನಗ ಶ್ರೀಮಂತ ರಾಜಗುಳಿಗನ ಕ್ಷೇತ್ರ. ಮಸ್ತ್ ಊರ್ದಕುಲು ಪರ ಊರ್ದಕುಲು ಅಂಚನೆ ನಮ್ಮ ವಿದೇಶದಕುಲು ಪೂರ ಬತ್ತದ ಮೂಲು ಪ್ರಾರ್ಥನೆ ಮಲ್ತದೆ. ಎಂಚಿನ ಭಕ್ತಿ ಧರ್ಮ ನಿಶ್ಚ ಸದ್ಯಡಿ ಎಂಚಿನ ಪ್ರಾರ್ಥನೆ ಮಲ್ತೆರ ಅಕಲ್ನ ಅಕಲ್ನ ಕೆಲಸವನ್ನು ನಿರಂತರವಾದ ಮಲ್ಪಾದು ಕೊರ್ಪುನಂಚಿತ್ತಿನ ಶ್ರೀಮಂತ ರಾಜಗುಳಿಗೆ ಈ ಕ್ಷೇತ್ರಡು ವರ್ಷ ವರ್ಷ ಜಾತ್ರೋತ್ಸವ ಆಪುಂಡು. ಅವತ್ತಂದೆ ತಿಂಗೊಲು ತಿಂಗೊಲು ಕೋಲೋತ್ಸವ. ಸಾಧಾರಣ ಒಂಜಿ ನೂದು ಎನ್ ನೂತ್ತ ಎನ್ 12 ವರ್ಷಡು 187ನೇ ಕೋಲೋತ್ಸವ. ದಯಪನ್ನಗ ಎಲ್ಲಂಜಿ ನಡಪುನ ಅಂಚಿತ್ತನ ಭಾರೀ ಮಲ್ಲ ಒಂಜಿ ಕುಂಭಾಭಿಷೇಕ ಮಾತೆರ್ಲ ಬಲೆ ಎಲ್ಲಂಜಿ 5 ದಿನದ ಕಾರ್ಯಕ್ರಮಗು ನಿಕುಲು ಬತ್ತದು ಮಸ್ತ್ ಮಾತೆರ್ಲ ಬತ್ತದು ಶ್ರೀಮಂತ ರಾಜಗುಳಿಗನ ಒಂಜಿ ಗಂಧ ಬತ್ತೊನ್ಲೆ ಖಂಡಿತವಾದ್ಲ ನಿಕುಲು ಮನಸ್ಸುಡು ಎಂಚಿನ ಮಾತ ಆಸೆರಿ ಎಣದಿತ್ತನ ನಿರಂತರವಾದ ಶ್ರೀಮಂತ ರಾಜಗುಳಿಗೆ ಮಲ್ಪಾದು ಕೊರ್ಪೆ. ಅವತ್ತಂದೆ ಅಭಿಮತ ಚಾನೆಲ್ ದಕುಲು ಎಂಕಲ ಭಾರಿ ಒಂಜಿ ಶ್ರೀಮಂತ ರಾಜಗುಳಿಗನ ಕ್ಷೇತ್ರಗು ಭಾರಿ ಒಂಜಿ ಆತ್ಮೀಯತೆ ಅಕಲೆಗ್ಲ ಶ್ರೀಮಂತ ರಾಜಗುಳಿಗೆ ಎಡ್ಡೆ ಮಲ್ಪಡ ಬಂದು ಎನ್ನ ರಡ್ಡು ಪಾತ್ರ.
ನಮಸ್ಕಾರ, ನಾವು bengaluru ಇಂದ ಬಂದಿದ್ದೀವಿ. ಶ್ರೀಮಂತ ರಾಜಗುಳಿಗ ದೈವ ಇದು ಒಂದು ಮಹಾನ್ ಶಕ್ತಿ ದೈವ ದೇವಸ್ಥಾನ. ಮತ್ತು ಇಲ್ಲಿ ಹಲವಾರು ಸರಿ ನಾವು ಭೇಟಿ ಆಗಿದ್ದೀವಿ. ಪ್ರತಿ
ನಾವು ಸುಮಾರು 2 ವರ್ಷದಿಂದ ಬರ್ತಾ ಇದ್ದೀವಿ ಈ ಕ್ಷೇತ್ರಕ್ಕೆ.
ಕ್ಷೇತ್ರದಿಂದ ಬಂದಿದ್ದೀವಿ. ಇಲ್ಲಿ ನಂಬಿರೋ ಇದಂತ ಎಲ್ಲನೂ ಯಶಸ್ವಿ ಕಾಣಿಸಿದ್ದೀವಿ. ಮತ್ತು ಮುಂದಿನ ಏಪ್ರಿಲ್ 5ನೇ ತಾರೀಕಿಂದ ಇಲ್ಲಿ ಮಹಾಕುಂಭ ಇದು ನಡೀತಿದೆ ಕ್ಷೇತ್ರದಲ್ಲಿ, ವಿಶೇಷತನ ಕುಂಭಾಭಿಷೇಕ, ಕೋಲೋತ್ಸವ ಎಲ್ಲ ನಡೀತದೆ.
ಮಹಾಕುಂಭಾಭಿಷೇಕ, ಕೋಲೋತ್ಸವ,
ಸೊ ಅದರಲ್ಲೂ ನಾವು ಭಾಗಿಯಾಗಿದ್ದೀರಿ. ಸೊ ಇಲ್ಲಿ ನಂಬಿಕೆ ಇಟ್ಟು ಬಂದವ್ರಿಗೆ ಎಲ್ಲರಿಗೂ ಒಳ್ಳೆಯದಾಗಿದೆ. ಆ ನಂಬಿಕೆ ನಮ್ಮಲ್ಲೂ ಇದೆ, ನಮಗೂ ಎಲ್ಲ ಒಳ್ಳೆಯದಾಗಿದೆ. ಇನ್ನೂ ಹೆಚ್ಚು ಸಂಖ್ಯೆಯಾಗಿ ಭಾಗವಹಿಸಬೇಕು ಅಂತ ನಾವು ಕೋರ್ತಾ ಇದ್ದೀವಿ. ಏಪ್ರಿಲ್ 5ನೇ ತಾರೀಕು ವಿಶೇಷತನ ಮತ್ತು ಅನ್ನದಾನಕ್ಕೆ ನಾವು ಎಲ್ಲರೂ ಭಾಗಿಯಾಗಬೇಕು.
ಮತ್ತು ಅನ್ನದಾನಕ್ಕೆ ಎಲ್ಲರೂ ಭಾಗಿಯಾಗಬೇಕು. ಕ್ಷೇತ್ರಕ್ಕೆ ಒಂದು ಯಶಸ್ವಿ ಆಗಬೇಕು ಅಂತೇಳಿ ನಾವೊಂದು ವಿನಂತಿ
ಈ ಕ್ಷೇತ್ರದಲ್ಲಿ ಹೆಚ್ಚು ಧನು ಮನ ಸಹಾಯ ಮಾಡಬೇಕು ಅಂತ ವಿನಂತಿಸುತ್ತೇವೆ.
ಜನಗಳಂತ ಕೇಳ್ಕೊಳ್ತೀವಿ.
ಎಲ್ಲ ಯಶಸ್ವಿ ಕಾಣಲಿ ಅನ್ಬೇಕು ಹಾರೈಸ್ತೀವಿ ನಾವು.
ಎಲ್ಲರಿಗೂ ನಮಸ್ಕಾರ. ನಾವು 2.5 ವರ್ಷದಿಂದ ಕೋಲಕ್ಕೆ ಬರ್ತೀವಿ. ಪ್ರತಿ ಪ್ರತಿ ಒಂದು ತಿಂಗಳು ನಾವು ಕೋಲಕ್ಕೆ ಬರ್ತಾ ಇದ್ದೀವಿ. ನಮಗೆಲ್ಲ ಒಳ್ಳೆ ಕೆಲಸ ಆಗಿದೆ, ತುಂಬ ಚೆನ್ನಾಗಾಗಿದೆ. ದೊಡ್ಡ ದೊಡ್ಡ ಕೆಲಸ ಎಲ್ಲ ನಮಗೆ ಮಾಡಿಕೊಟ್ಟಿದ್ದಾರೆ ಗುಳಿಗ. ಅದರಿಂದ ನಾವೆಲ್ಲ ಬರ್ತಾ ಇದ್ದೀವಿ, ಈಗಲೂ ಬರ್ತಾ ಇದ್ದೀವಿ. ನಾನು ಕಾಂತಾರ ಮೂವಿ ನೋಡಿ 3 ತಿಂಗಳಲ್ಲೇ ನಾನು ಬಂದಿದ್ದು ಇಲ್ಲಿಗೆ. ನಾನು ನನ್ನ ಮಗಳು ಭವ್ಯ ಬಂದಿದ್ದು. 3 ದಿನಕ್ಕೆ ನಾವು ಫಿಲಮ್ ನೋಡಿ ಬಂದಿದ್ದು. ನಮಗೆ ಎಲ್ಲ ಅಂದ್ಕೊಂಡಂಗೆಲ್ಲ ಆಗಿದೆ, ಒಳ್ಳೆಯದಾಗಿದೆ. ಈ ಕುಂಭಾಭಿಷೇಕ ಇದೆ, ಇದಕ್ಕೆಲ್ಲ ಕುಂಭಾಭಿಷೇಕ ಇದೆ. ಎಲ್ಲರೂ ಬಂದು ಪಾಲ್ಗೊಳ್ಬೇಕು ಅಂತ ವಿನಂತಿ ಕೇಳ್ಕೊತೀನಿ. ನಮಸ್ಕಾರ.